ನಮಸ್ಕಾರ, ವಿಚಾರ ವಿನಿಮಯಕ್ಕೆ ಸ್ವಾಗತ. ಇತ್ತೀಚೆಗೆ Andra Pradesh ದ ಮುಖ್ಯಮಂತ್ರಿಗಳಾದಂತಹ Chandrababu Naidu ಅವರು ತಿರುಪತಿಯ ಕುರಿತಂತೆ ಮಾಡಿದಂತಹ ಒಂದು ಟೀಕೆ ಏನಿದೆ, ಅದು ಭಾರತದಾದ್ಯಂತ ಈಗ ವಿವಾದವನ್ನು ಸೃಷ್ಟಿ ಮಾಡಿದೆ. ಇತ್ತೀಚೆಗೆ NDA ಸರ್ಕಾರ 100 ದಿನಗಳನ್ನು ಪೂರೈಸಿರುವ ಹಿನ್ನೆಲೆಯಲ್ಲಿ Andra Pradesh ದ ವಿಜಯವಾಡದಲ್ಲಿ ಒಂದು ಸಭೆಯನ್ನು ಏರ್ಪಡಿಸಲಾಗಿತ್ತು. ಆ ಸಭೆಯಲ್ಲಿ ಮಾತನಾಡಿದಂತಹ Andra Pradesh ದ ಮುಖ್ಯಮಂತ್ರಿಗಳಾದಂತಹ Chandrababu Naidu ಅವರು ಹಿಂದಿನ YSR Congress ಸರ್ಕಾರದ ಬಗ್ಗೆ ಹಲವಾರು ಟೀಕೆಗಳನ್ನು ಮಾಡಿದ್ರು. ಅದರಲ್ಲಿ ತಿರುಪತಿಗೆ ಕುರಿತಂತೆ ಅವರು ಕೆಲವು ವಿಷಯಗಳನ್ನ ಹೇಳಿದ್ರು. ಅದರಲ್ಲಿ ಅವ್ರು ಏನು ಹೇಳಿದ್ರು ಅಂದ್ರೆ, YSR ಕಾಂಗ್ರೆಸ್ನ ಆಳ್ವಿಕೆಯಲ್ಲಿ jagan Mohan Reddy ಅವರು ತಿರುಪತಿಯ ಒಂದು ಪಾವಿತ್ರ್ಯತೆಯನ್ನ ಹಾಳು ಮಾಡಿದ್ದಾರೆ. ತಿರುಪತಿಯ ಪವಿತ್ರ ಪ್ರಸಾದವಾದಂತಹ ಲಡ್ಡಿನಲ್ಲಿ ತುಪ್ಪದ ಬದಲಿಗೆ ಪ್ರಾಣಿಗಳ ಕೊಬ್ಬನ್ನು ಬಳಸಲಾಗಿದೆ. ಅದರ ಮೂಲಕ jagan Mohan Reddy ಅವರು ತಿರುಮಲವನ್ನ ಕಲುಷಿತಗೊಳಿಸಿದ್ದಾರೆ ಎಂಬ ಒಂದು ಆರೋಪವನ್ನ Chandrababu Naidu ಅವರು ಮಾಡಿದ್ರು. ಈ ಒಂದು ವಿಷಯ ಏನಿದೆ ಅದು ಇಂದು ಭಾರತದಾದ್ಯಂತ ವಿವಾದವನ್ನ ಸೃಷ್ಟಿ ಮಾಡಿದೆ. ತಿರುಪತಿಗೆ ಸಂಬಂಧಿಸಿದಂತೆ ಆಗಾಗ ಈ ರೀತಿಯ ವಿವಾದಗಳನ್ನ ನಾವು ಕೇಳ್ತಾನೆ ಇದ್ದೀವಿ. 2 ತಿಂಗಳ ಹಿಂದೆ TTDಯ ಕಾರ್ಯನಿರ್ವಾಹಕ ಅಧ್ಯಕ್ಷರಾದಂತಹ ಶ್ಯಾಮಲಾರಾವ್ ಅವರು ಈ tirupati laddu ಮಾಡುವುದಕ್ಕೆ ತುಪ್ಪವನ್ನು ಪೂರೈಕೆ ಮಾಡುವಂತಹ ಕಂಪನಿಗಳು ಕಳಪೆ ಮಟ್ಟದ ತುಪ್ಪವನ್ನು ಪೂರೈಸಿದ್ದಾರೆ ಎನ್ನುವ ಆರೋಪ ಬಂದಾಗ, ಇಂತಹ ಕಳಪೆ ಗುಣಮಟ್ಟದ ತುಪ್ಪವನ್ನು ಪೂರೈಸುವ ಕಂಪನಿಗಳನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಲಾಗುತ್ತೆ ಹಾಗೂ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡಲಾಗುತ್ತೆ ಅಂತ ಅವರು ಎಚ್ಚರಿಕೆಯನ್ನು ನೀಡಿದ್ರು. ಅದೇ ರೀತಿ ಈ ತಿರುಪತಿಯ ಲಡ್ಡಿನಲ್ಲಿ ಉಂಟಾಗುತ್ತಿರುವಂತಹ ಕಲಬೆರಕೆ ಬಗ್ಗೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಟ್ ಇವರು ಒಂದು ಅಧ್ಯಯನವನ್ನ ಮಾಡಿದ್ರು. ಇದು ಸಹ ತೀವ್ರವಾದಂತಹ ಒಂದು ಚರ್ಚೆಯನ್ನ ಉಂಟು ಮಾಡಿತು. ಆ ಒಂದು ಅಧ್ಯಯನದಲ್ಲಿ ತಿರುಪತಿಯ ಲಡ್ಡಿನಲ್ಲಿ ಕಲಬೆರಕೆ ಆಗಿರುವುದು ಕಂಡು ಬಂದಿದೆ. ಅದರಲ್ಲಿ ಸೋಯಾಬೀನ್, ಸೂರ್ಯಕಾಂತಿ ಎಣ್ಣೆ, ಅದೇ ರೀತಿ ಮೀನಿನ ಎಣ್ಣೆ ಹಾಗೂ ಪ್ರಾಣಿಗಳ ಕೊಬ್ಬು ಇವುಗಳನ್ನು ಉಪಯೋಗಿಸಿರುವುದು ಬೆಳಕಿಗೆ ಬಂದಿತ್ತು. TTD ತಿರುಪತಿಯ ಲಡ್ಡು ತಯಾರಿಕೆಗೆ ತುಪ್ಪವನ್ನು ಪೂರೈಸಲು 8.5 ಲಕ್ಷ ಕೆಜಿ ತುಪ್ಪವನ್ನು ಪೂರೈಸುವ ಟೆಂಡರ್ ಅನ್ನು ನೀಡಿತ್ತು. ಆ ರೀತಿ ಟೆಂಡರ್ನ್ನು ಪಡೆದಂತಹ ಕಂಪನಿಗಳು ಇಲ್ಲಿವರೆಗೆ 68,000 ಕೆಜಿ ತುಪ್ಪವನ್ನ ಪೂರೈಕೆ ಮಾಡಿದೆ. ಅದರಲ್ಲಿ 20,000 ಕೆಜಿ ಕಳಪೆ ಗುಣಮಟ್ಟದ ತುಪ್ಪವನ್ನು ನೀಡಿದ್ದಾರೆ ಅಂತ ಒಂದು ಆರೋಪ ಬಂತು. ಈಗ ಈ ಕಳಪೆ ಗುಣಮಟ್ಟದ ತುಪ್ಪವನ್ನು ನೀಡಿದ ಕಂಪನಿ ಹಾಗೂ ಈ ಕಲಬೆರಕೆಯನ್ನು ಮಾಡಿರುವ ಕಂಪನಿ ಎರಡೂ ಬೇರೆ ಬೇರೆನಾ ಅಥವಾ ಒಂದೇನಾ ಅನ್ನುವುದನ್ನ ಕಂಡುಹಿಡಿಯಬೇಕಾಗಿದೆ. Chandrababu Naidu ಅವರ ಈ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಹಿಂದಿನ ಆಳ್ವಿಕೆಯಲ್ಲಿ TTDಯ ಕಾರ್ಯನಿರ್ವಾಹಕ ಅಧ್ಯಕ್ಷರಾಗಿದ್ದಂತಹ YV Subbareddy ಹಾಗೂ ಭೂಮನ ಕರುಣಾಕರ್ ರೆಡ್ಡಿ ಅವರು ಇದು ಒಂದು ಡರ್ಟಿ ಪಾಲಿಟಿಕ್ಸ್ ಅಂತ ಅವರು ಅದರ ಬಗ್ಗೆ ತಮ್ಮ ಕೋಪವನ್ನ ವ್ಯಕ್ತಪಡಿಸಿದ್ದಾರೆ. YV Subbareddy ಅವರು ಮಾತನಾಡ್ತಾ ಏನ್ ಹೇಳಿದ್ದಾರೆ ಅಂದ್ರೆ, ತಿರುಪತಿಯ ಪಾವಿತ್ರತೆ ಹಾಗೂ ಲಕ್ಷಾಂತರ ಹಿಂದೂಗಳ ಒಂದು ನಂಬಿಕೆ ಏನಿದೆ ಅದನ್ನ Chandrababu Naidu ಅವರು ಹಾಳು ಮಾಡಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಅದೇ ರೀತಿ ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ನಾವು ಕುಟುಂಬ ಸಮೇತರಾಗಿ tirupati ತಿರುಮಲದಲ್ಲಿ ವೆಂಕಟೇಶ್ವರನ ಮುಂದೆ ಪ್ರಮಾಣ ಮಾಡಲು ಸಿದ್ಧರಾಗಿದ್ದೇವೆ. ಆ ರೀತಿ ಪ್ರಮಾಣ ಮಾಡಲು Chandrababu Naidu ಅವರು ಸಿದ್ಧರಾಗಿದ್ದಾರೆ ಎಂಬ ಒಂದು ಪ್ರಶ್ನೆಯನ್ನು ಸಹ ಮುಂದೆ ಇಟ್ಟಿದ್ದಾರೆ. ಅದೇ ರೀತಿ ಕರುಣಾಕರ್ ರೆಡ್ಡಿ ಅವರು ಮಾತಾಡ್ತಾ, ಈ ರೀತಿಯ ಒಂದು ದುರುದ್ದೇಶದ ಆರೋಪವನ್ನು ಮಾಡಿರುವವರನ್ನು tirupati ವೆಂಕಟೇಶ್ವರ ಎಂದಿಗೂ ಕ್ಷಮಿಸುವುದಿಲ್ಲ ಅಂತ ಅವರು ಹೇಳಿದ್ದಾರೆ. ಅದೇ ರೀತಿ ಈ ಒಂದು tirupati laddu ಏನಿದೆ ಇದನ್ನು ಮಾಡುವವರು ಶ್ರೀ ವೈಷ್ಣವ ಪಂಥಕ್ಕೆ ಸೇರಿದವರು, ಇದರಲ್ಲಿ TTDಯ ಟ್ರಸ್ಟ್ನ ಯಾವುದೇ ಒಂದು ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಅವರು ಹೇಳಿದ್ದಾರೆ. ಈ ಒಂದು ಆರೋಪಕ್ಕೆ ಕುರಿತಂತೆ ಪ್ರತಿಕ್ರಿಯೆ ನೀಡಿರುವಂತಹ Telugu Desam party ಯ ಸದಸ್ಯರು ಏನ್ ಹೇಳ್ತಾರೆ ಅಂದ್ರೆ, ತುಂಬಾ ಅವರು ಒಂದು ಸೇಫ್ ಆದ ಒಂದು ರಿಯಾಕ್ಷನ್, ಅಂದ್ರೆ ಸುರಕ್ಷಿತವಾದಂತಹ ಒಂದು ಪ್ರತಿಕ್ರಿಯೆಯನ್ನ ಮಾಡಿದ್ದಾರೆ. ಈ ಆರೋಪ ಏನಿದೆ ಇದು ತುಂಬಾ ಗಂಭೀರವಾಗಿರುವುದರಿಂದ ಇದನ್ನ ನಾವು ತಳ್ಳಿ ಹಾಕೋದಕ್ಕೆ ಆಗೋದಿಲ್ಲ ಅಂತ ಆ ಪಕ್ಷದ ಹಿರಿಯ ನಾಯಕರು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಬಿಜೆಪಿಯ ರಾಜ್ಯ ವಕ್ತಾರರಾದಂತಹ ಭಾನುಪ್ರಕಾಶ್ ರೆಡ್ಡಿ ಅವರು ಈ ಒಂದು ಆರೋಪ ಏನಿದೆ ಇದು ತುಂಬಾ ಗಂಭೀರವಾದಂತಹ ಆರೋಪ, ಆದ್ದರಿಂದ ಇದರ ಬಗ್ಗೆ ಒಂದು ಪೂರ್ಣ ಪ್ರಮಾಣದ ತನಿಖೆ ಆಗಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ. ಹೀಗೆ ತಿರುಪತಿಯ ಲಡ್ಡುಗೆ ಸಂಬಂಧಪಟ್ಟಂತೆ Chandrababu Naidu ಅವರು ಹೇಳಿರುವಂತಹ ಈ ಒಂದು ಹೇಳಿಕೆ ಏನಿದೆ ಅದು ಎಲ್ಲರಿಗೂ ಆಶ್ಚರ್ಯವನ್ನು ಮೂಡಿಸಿದೆ. ಮುಂದಿನ ದಿನಗಳಲ್ಲಿ ಇದು ಏನಾಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಇನ್ನೂ ಹಲವಾರು ವಿಷಯಗಳ ಬಗ್ಗೆ ಮಾತಾಡೋಣ. ಅಲ್ಲಿಯವರೆಗೂ ನಮಸ್ಕಾರ.